ಹೇಗೆ ಅಂತ ಕೇಳಿ.
ಒಂದು ಶಿವಣ್ಣ, ಇನ್ನೊಂದು ಶಿವಣ್ಣ, ಇಬ್ರು ಇರ್ತಾರೆ.
ಸೊ ಟೂ
ಒಂದು ರಣಗಲ್ ಕ್ಯಾರೆಕ್ಟರ್ ಇರುತ್ತೆ. ಸೊ ಅದಕ್ಕೆ ಮುಂಚೆ ಒಂದು ಕ್ಯಾರೆಕ್ಟರ್ ಅಂದ್ರೆ ಅವರೇ ಮಾಡ್ತಾರೆ, ಬಟ್ ಎರಡು ಕ್ಯಾರೆಕ್ಟರ್ ನೋಡ್ದಂಗೆ ಇರುತ್ತೆ ನಿಮ್ಗೆ. ಸೊ ಅವ್ರ ಮೂರ್ ಕ್ಯಾರೆಕ್ಟರ್ ನಾಲ್ಕು ಕ್ಯಾರೆಕ್ಟರ್ ಮಾಡೋಷ್ಟು ಪವರ್ ಇದೆ ಅವ್ರಿಗೆ. ಬೋರ್ ಆಗಲ್ಲ ಸರ್, ಸಖತ್ತಾಗಿರುತ್ತೆ ಅಂತ.
ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಸೆಟ್ ಹಾಕಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಒನ್ ಮಂತ್ ಶೂಟ್ ಆಗಿದೆ. So Ballari, so Penugonda, Anantapur road, so almost Jayamahal, Mysuru, ಚಿಕ್ಕ ಪುಟ್ಟ ಬೇರೆ ಬೇರೆ ಕಡೆ ಮಾಡ್ತಾ ಇದ್ವಿ. ಮೇಜರ್ ಸೆಟ್ಟು ದೇವನಹಳ್ಳಿ ಹತ್ರ ಆಗ್ತಾ ಇದ್ವಿ. And support of great support of Geetha madam.
Shivanna ಅವರ ಒಂದು ಸ್ಟೈಲು, ಯುನಿಕ್ ಸ್ಟೈಲ್ ಇದೆಯಲ್ಲ, ಸೈಲೆನ್ಸ್, ಅದು ಹಂಗೆ ಕಂಟಿನ್ಯೂ ಆಗುತ್ತೆ ಇದರಲ್ಲಿ.
Hundred percent continue, ಅದು ಬಿಟ್ಕೊಡ್ಬಾರ್ದು ಸರ್. ಮತ್ತೆ ಅವ್ರ ಅವ್ರ ಕಣ್ಣಲ್ಲಿ ಏನೋ ಒಂಥರ ಪವರ್ ಇದೆ. ಸೊ ಆಟೋಮೆಟಿಕ್ಕಾಗಿ ಕ್ಯಾಮ್ರಾ ಇಟ್ರೇನೆ ಅದು ಅದಾಗ್ತಾ ಇರುತ್ತೆ. ಎಷ್ಟೇ ಫ್ರಸ್ಟ್ರೇಷನ್ ಅಲ್ಲಿ ಇದ್ರೂ, ಫಾಸ್ಟ್ ಫಾಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ರು, ಶಿವಣ್ಣ ಒಂದು ಶಾರ್ಟಲ್ಲಿ ಹಂಗೆ ಬಂದು ಕೂತ್ ಹೋದ್ರೆ ಅದು ಬೇರೆ ಥರ ಆರ್ ಆರ್ ಎಲ್ಲ ಓಡ್ತಾ ಇರುತ್ತೆ. ಖುಷಿ ಆಗುತ್ತೆ. Thank you Shivanna.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.